ಯಪ್ಪ ಉಸ್ಸೊಳ ಮಗನ ಗೊತ್ತಾಗತ್ತಿಲ್ಲ ನಿನಗೆ? ಅಲ್ಲ ಅವ್ವ ಬಾಂಡೆ ತಿಕ್ಕಂತ ಹೇಳ, ಒಳಗ್ ಗಾಳಿ ಬಂದ್ ನಿಂತ್ಯಾ? ನಡಿ ಒಳಗ.
ಲೇ ಬೋಸುಡಿಕೆ, ನಿನ್ನಂತ ಎರಡು ಮಕ್ಳು ಅದಾವ ನನಗ, ಅವ್ರು ಕಳ್ಕೊಂಡಾರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದ ನಾರತಾವಕು.
ದೋಸ್ತ್, ಇವತ್ತು ಮಸ್ತ್ ಕಾಣ ಅಲ್ಲ.
ಬೋಸುಡಿಕೆ, ನೀನು ಜಳಕ ಮಾಡಿ, ನೀನು ಮಸ್ತ್ ಕಾಣ್.
ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ.
ಬಾಗಲಕೋಟೆಯ ಒಂದು ಕಲಾವಿದ yashwant kotekal ಅವರ ಒಂದು ಮನೆಗೆ ನಾವು ಹೋಗ್ತಾ ಇದ್ದೇವೆ. ಸಾಕಷ್ಟು ಹೆಸರುವಾಸಿಯಾಗಿರ್ತಕ್ಕಂಥ, ತಮ್ಮ ಅಭಿನಯ ಮೂಲಕ ಹೆಸರುವಾಸಿಯಾಗಿರ್ತಕ್ಕಂತಹ ಪುಟ್ಟ ಕಲಾವಿದ.
ಬಡತನ ರೇಖೆಯಲ್ಲಿ, ಅದು ಪುಟ್ಟ ಗುಡಿಸಲಂತಿರುವ ಮನೆಯಲ್ಲಿ ಆಡಿರ್ತಕ್ಕಂತಹ ಒಂದು ಉತ್ತರ ಕರ್ನಾಟಕದ ಪ್ರತಿಭೆ, ಸಾಮಾಜಿಕ ಜಾಲತಾಣಗಳಲ್ಲಿ ಮಿಂಚುತ್ತಾ ಇರುವ ಪ್ರತಿಭೆಯ ಮನದಾಳದ ಮಾತುಗಳನ್ನ ಕೇಳ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ಕಾರ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜೂನಿಯರ್ ಕಪ್ಪೇರಾಯ ಮಾತಾಡ್ತಿರೋದು.
ಕರ್ನಾಟಕದ ಜೂನಿಯರ್ ಕಪ್ಪರಾಯ ಅಂತ ಹೇಳಿ ಖ್ಯಾತಿಯನ್ನ ಪಡೆದಿರ್ತಕ್ಕಂತಹ yashwant kotekal ಅವರ ಒಂದು ಈ ಮನೆಗೆ ಬಂದಿವೆ. ಇವತ್ತು ನಮ್ಮ ಜೊತೆ yashwant kotekal ಇದ್ದಾರ. ಅವರ ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ಸಾಕಷ್ಟು ಇಡೀ ಕರ್ನಾಟಕ ತುಂಬಾ ಅವರ ಕೀರ್ತಿ ತಮ್ಮ ಅವರ ಒಂದು ನಟನೆಯ ಮೂಲಕ ಕಾಮಿಡಿ ಏನದು ಯೂಟ್ಯೂಬ್ ಚಾನೆಲ್ ದಲ್ಲಿ ಸಾಕಷ್ಟು ಮಿಂಚಿದ್ದಾರೆ. ಇವತ್ತು ನಾವು ಅವ್ರ ಜೊತೆಗೆ ಮನದಾಳದ ಮಾತುಗಳನ್ನ ಹಂಚ್ಕೊಳ್ಬೇಕಂತೇಳಿ ನಮ್ಮ badukina bhandara ಚಾನೆಲ್ ಆ ಒಂದು ಪುಟ್ಟ ಕಲಾವಿದನ ಮನೆಗೆ ಬಂದಿದ್ದೇವೆ. ಯಶವಂತ್ ಅವರೇ, ನಮ್ಮ badukina bhandara ಯೂಟ್ಯೂಬ್ ಚಾನೆಲ್ಗೆ ತಮ್ಗೆ ಸ್ವಾಗತ.
Thank you sir.
ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳ್ರಿ ಅಂತೇಳಿ ನಾ ಕೇಳ್ತೀನಿ.
ಪರಿಚಯ ಅಂತ ಹೇಳ್ಬೇಕಂದ್ರೆ ನನಗ ಸಣ್ಣವಿದ್ದಾಗಿಂದ ಕಲಾವಿದ ಆಗ್ಬೇಕು ಅಂತ ನನಗ್ ಬಾಳ ಇಷ್ಟ ರೀ. ನನ್ಗೆಲ್ಲಾರು ಹೆಂಗಂದ್ರ ಯೂಸ್ ಮಾಡ್ಕೊಂಡು ಕೈ ಬಿಟ್ಬಿಡ್ತಿದ್ರಿ. ಯೂಸ್ ಮಾಡ್ಕೊಂಡಂದ್ರ ಈಗ ಬಾಪಿ ನಿನ್ ಕರ್ಕೊಂಡ್ ಹೋಗ್ತೀನಿ, ದೊಡ್ಡ ಕಲಾವಿದ ಮಾಡ್ತೀನಿ ಅಂತೆಲ್ಲಾ ಹೇಳ್ತಿದ್ರು. ನಾನು ಹೋಗ್ತಿದ್ದೆ ಆಸೆ ಬಿದ್ದು, ನಾನ್ ದೊಡ್ಡ ಕಲಾವಿದ ಆಗ್ಬೇಕು, ನಾನ್ ಪಿಕ್ಚರ್ದಾಗ ಬರ್ತೀನಿ. ನಮ್ಮ ಮನೆಯವ್ರು ನಮ್ಮ ಅಜ್ಜಿ ಇದ್ರು, ಅವ್ರಿಗೆ ನಾ ದೊಡ್ಡ ಆಗ್ಬೇಕು, ನಾ ಎಲ್ಲಾ ಹೋಗ್ಬೇಕಂದ್ರ ಅವ್ರು ಬಿಡ್ತಿದ್ದಿಲ್ರಿ.
ನಾನು ಎಲ್ಲಾರು ಹಂಗ್ ಮಾಡತ್ರ ಒಂದಿನ ನನಗ ಸ್ಕೂಲ್ ಬಗ್ಗೆ ಒಟ್ಟೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಸ್ಕೂಲ್ ಒಳಗೆ ಏನ್ರ ಡ್ಯಾನ್ಸ್ ಹತ್ತಿದ್ರೆ ನನಗೆ ಬಾಳ ಹುಮ್ಮಸ್ ಇರ್ತಿತ್ತು.
ಹಾ
ಏ ನಾನೇ ಮುಂದ್ ಅಂದ್ರು ನಾನೇ ಫಸ್ಟ್ ಇರ್ತಿದ್ದೆ ಡ್ಯಾನ್ಸ್ ಒಳಗ.
ಹಾ
ಯಶವಂತ್ ಬಂದ್ರ ಕ್ಯಾಕಿ ಹೊಡೆಯವ್ರ ಅಂದ್ರೆ ನನಗೆ ಬಾಳ ಇಷ್ಟ ರೀ.
ಹಾ
ಕಲಾವಿದ ಆಗ್ಬೇಕು ಅಂತೇಳಿ ಬಾಳ ಕಷ್ಟಪಟ್ಟೇನ್ರಿ ನಾನ್.
ಹಾ.
ಬಾಳ ಕಷ್ಟಪಟ್ಟೆ, ನಮ್ಮ ಮನೆಯವ್ರು ಬಾಳ ಕಷ್ಟಪಟ್ಟಾರಿ. ನಮ್ಮ ಅಜ್ಜಿ ಅವರು ನಾ ಈ ಲೆವೆಲ್ ನೋಡುವ ಇದ್ರ, ಈ ಲೆವೆಲ್ ಬೆಳೆದಿನಂದ್ರ ಅವ್ರ ಇದ್ರ ಬಾಳ ನನ್ಗೆ ಖುಷಿ ಆಕಿತ್ರಿ.
ಈಗ ನೀವು
ಅವ್ರ್ ಇಲ್ಲ ಅದಕ್ಕ ಬಾಳ ಕಣ್ಣೀರ್ ಬರ್ತಾರಿ, ಬಾಳ ಕಷ್ಟಪಟ್ಟೇನ್ರಿ ನಾನು.
ಹಾ ಹಾ ನಿಮ್ಮ ಅಜ್ಜಿ ಮುದ್ದಾದ ಮೊಮ್ಮಗ ತಾವು.
ಹಾ ರೀ, ಅಷ್ಟು ಜೀವ್ ಮಾಡ್ತಿದ್ರಿ ನಮಗ, ಬಾಳ ಬಾಳ ಜೀವ್ ಮಾಡ್ತಿದ್ರಿ.
ಹಾ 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 ಹಾ
ಅದಾದ್ಮೇಲೆ ಅವರು ಒಂದು ಈಗ 2-3 ವರ್ಷ ಆಯ್ತು ಅವ್ರು ಸತ್ತು.
ಹಾ ತೀರ್ಕೊಂಡು.
ಅವ್ರು ಸತ್ತ ಆದ್ಮೇಲೆ ತೀರ್ಕೊಂಡ್ರು.
ಹ್ಮ್
ನನ್ಗೇನು ದಾರಿನ ಹೊಳೆಲಿಲ್ಲ.
ಹ್ಮ್
ಹಾಗಾಗಿ ನಾನು ಏನ್ ಬಿಡಪ್ಪ ಬಿಡ್ತಾರ, ಬಳಸ್ಕೊಂಡ್ ಕೈ ಬಿಡ್ತಾರ.
ಹ್ಮ್
ಬಾಳ್ ತಲಿ ಕೆಟ್ಟು ಎಲ್ಲೂ ಹೋಗ್ಬಾರ್ದು, ಸುಮ್ ಯಾವ್ದೋ ಸಾಲಿ ಕಲ್ತ್ ಯಾವ್ದೋ ಒಂದ್ ನೌಕರಿ ತಗೋಬೇಕಂದ್ರೆ ಸಾಲಿಯಲ್ಲಿ ಹೋದ್ರೆ ಗಿಡ್ಡ ಬಂದ ಎಲ್ಲಾ ಇರಿಟೇಟ್ ಮಾಡ್ತಿದ್ರು.
ಹಾ
ನಾ ತಲೆಗೆ ಹಚ್ಕೋತಿದ್ದಿಲ್ಲ, ಅದು ತಲೆಯಲ್ಲಿ ಹಚ್ಕೋತಿದ್ದಿಲ್ಲ.
ಹಾ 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 ಕುಳ್ಳ ಕುಳ್ಳ ಅಂತಿದ್ರು.
ಕುಳ್ಳ ಅಂತಿದ್ರು, ಬಾಳ್ ಇರಿಟೇಟ್ ಮಾಡ್ತಿದ್ರು. ಅದನ್ನ ಸುಮ್ ಇರ್ತಿದ್ಯಾ. ಸುಮೇರಾನ ಒಂದಿನ ಇಲ್ಲಿ ನಮ್ಮ ಊರಲ್ಲಿ ಒಂದ್ ಕಾರ್ಯಕ್ರಮ ಇತ್ತು. ಅವ್ರ ಯಾರೋ ರುದ್ರ ಹೆಜ್ಜಾರ ಅಂತ ಒಂದು ಫಂಕ್ಷನ್ ಇತ್ತು. ಅಲ್ಲಿ ಒಂದು ಆರ್ಕೆಸ್ಟ್ರಾ ಇತ್ತು. ಅವ್ರ ಮಗರ್ದ ಬರ್ತಡೇ ಸಂಬಂಧ ಆರ್ಕೆಸ್ಟ್ರಾ ಇತ್ತು. ಆರ್ಕೆಸ್ಟ್ರಾ ಅವರು ರುದ್ರ ಹೆಜ್ಜಾರು ಸರ್ ಅವ್ರಿಗೆ ಹೇಳಿದ್ರು ಆರ್ಕೆಸ್ಟ್ರಾದು, ಸರ್ ನಮ್ಮೂರಾಗ ಒಬ್ಬ ಪ್ರತಿಭೆ ಅದಾನ ಸರ್, ಅವ್ನ್ ಕರ್ಕೊಂಡ್ ಹೋಗ್ರಿ ಸರ್, ಬಾಳ ಚೆನ್ನಾಗಿ ಮಾಡ್ತಾನ ಸರ್ ಅಂದ್ರೆ ಅವ್ರಿಗೂ ತುಂಬಾ ಜನ ಏನ್ ಹೇಳ್ಬೇಕ. ಅವ್ರು ಹೋದೆ ನನ್ ಕರೆಯಕ್, ಸರ್ ನಾವಲ್ಲೇ ಸರ್, ಎಲ್ಲಾರು ಯೂಸ್ ಮಾಡ್ಕೊಂಡ್ ಕೈ ಬಿಡ್ತಾರ ಸರ್, ನಾವ್ ಅಲ್ಲೇ ಅಂದ್ ಇಲ್ಲಪ್ಪ ಅನ್ನ ಅಂತ ಹೋಗಾನ. ಅಪ್ಪಿ ಒಂದ್ ಡ್ಯಾನ್ಸ್ ಮಾಡಂದ್ರೆ ಡ್ಯಾನ್ಸ್ ಮಾಡಿದೆ, ಡೈಲಾಗ್ ಒಂದು ಡೈಲಾಗ್ ಎಲ್ಲ ಹೋದವ್ರು ನಾನು ಓಕೆ ಮಾಡಿದ್ರು. ಓಕೆ ಮಾಡೋಣ ಅಪ್ಪಿ, ನನ್ ಜೊತೆ ಬರ್ತೀನಿ ಸರ್, ನಾನೆಲ್ಲಾ ಬರ್ತೀನಿ ಸರ್, ನಮ್ಮ ಮನೆ ನನ್ ಬಿಟ್ಟಿರಲ್ಲ ಸರ್, ಬೇಕಾರ ನಮ್ಮ ಅಪ್ಪರಿಗೆ ನಮ್ಮ ಅವ್ವರ್ಗ ಒಂದ್ ಮಾತ್ ಕೇಳ್ರಿ ಸರ್, ಅವ್ರು ಹೋಗಂದ್ರ ಬರ್ತೀನ್ರಿ ಅಂತಂದೆ.
ಹಾ ಹಾ
ಆಯ್ತು, ನಮ್ಮ ಅಪ್ಪರಿಗೆ ಎಲ್ಲಾ ಇದು ಮಾಡಿದ್ರು, ಹೋದೆ ಎಲ್ಲಾ ಮಾಡಿದ್ರು, ಅವ್ರನ್ನ ಸ್ಕೂಲ್ ಕಳ್ಸಿದ್ರು, ಎಲ್ಲಾ ಮಾಡಿದ್ರು. ಎಲ್ಲಾ ನಾನು ಸ್ಟೇಜ್ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ನಾನು ಸ್ಟೇಜ್ ಗತ್ತಾಕ್ ಬಾಳ್ ಭಯ ಹಾಕಿತ್ತು, ಬಾಳ್ ಭಯ ಹಾಕಿತ್ತು.
ಹ್ಮ್ ಹ್ಮ್
ಏ ಇಲ್ಲಪ್ಪಿ, ನೀ ಒಕ್ಕಿ ನೀನ್ ಮಾಡ್ತಿ ಅಂತ ನಾನು ಊರಕ್ ತುಂಬಿದವ್ರು Bagalkot R D Babu sir, RD Babu sir ನಾನು ಬಾಳ್ ಹುರುಪು ತುಂಬ್ಯಾರ
Bagalkote R D Babu sir. ಪ್ರಖ್ಯಾತ ಕಲಾವಿದರಾಗಿರ್ತಕ್ಕಂಥ RD Babu sir ಸಾಕಷ್ಟು ಕಲಾವಿದರನ್ನು ಬೆಳೆಸ್ಯಾರ ಅವ್ರು.
sir. ನಾ ಈ ಲೆವೆಲ್ ಬರ್ಬೇಕಂದ್ರ ಅವರೇ ಕಾರಣ.
ಮೊಟ್ಟ ಮೊದಲು ತಮ್ಮನ್ನ ಗುರುತಿಸಿ ತಮಗ ಅವಕಾಶ ಕೊಟ್ಟಾರ RD Babu sir.
RD Babu sir.
ಹಾ
ನನ್ನ ಒಂದನೇತೆಯಿಂದ ಹಿಡಿದು ನಾನು 7th ಮಟ್ಟ ಇಲ್ಲಿ ಕಲ್ತೆ, ಗದ್ದನಕೇರಿ.
ಎಲ್ಲಿ? ಇಲ್ಲಿ ಗದ್ನಿಕೇರಿ ಒಳಗ. ಹಾ ಹಾ
9th 8th ನಾನು ಅಲ್ಲಿ ಕಲ್ತೆ, 9th 10th ಬಾಳ ಕಲ್ತೆ.
Bagalkot. ಹಾ ಹಾ ಹಾ
ಅದಾದ್ಮೇಲೆ ಸ್ವಲ್ಪ ಕಾಲೇಜು ಇದಾಯ್ತಲ್ಲ, ಇಲ್ಲೇ ಬಂದೆ, ಇಲ್ಲಿ ಗದ್ದನಕೇರಿಗೆ ಬಂದು ಇಲ್ಲಿ ಕಾಲೇಜ್ ಹಚ್ಚಿದೆ.
ಹಾ ಪುನಃ ಕಾಲೇಜ್ ಹಚ್ಚಿದ್ರಿ. ಈಗ ನಂತರ ನೀವು RD Babu sir ಇಂದ ಏನು ಈ ನಟನೆಯೊಳಗ ತೊಡಗಿದ್ರಿ. ಈ ಹಾ ಹಾ ಆರ್ಕೆಸ್ಟ್ರಾ ಒಳಗ.
ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಫೀಲ್ಡಿಗೆ ಅವರೇ ಇಳಿಸಿದ್ರು.
ಹಾ ಹಾ ಹಾ
ಅದಾದ್ಮೇಲೆ ವಿಡಿಯೋ ಶೂಟಿಂಗ್ ಅಂತ ಇಲ್ಲಿ ಬಾಗಲಕೋಟೆ ಅಂತ ಕೆರೂರು ಅಲ್ಲಿ ಒಂದ್ ಯಾವ್ದೋ ಒಂದ್ ಚಾನಲ್ ಇತ್ತು.
ಕೆರೂರು. ಹಾ
ಅವ್ರು ಕರೆದ್ರು, ಸರ್ ನನ್ಗೆ ಮಾಡಕ್ ಬರಲ್ಲ ಸರ್, ನನ್ ಫಸ್ಟ್ ಟೈಮ್, ನಾನು ಆರ್ಕೆಸ್ಟ್ರಾನು ಮಾಡಕ್ ಬರಲ್ಲ, ಸುಮ್ ಏನೋ ಸುಮ್ ಎಷ್ಟೋ ಚಂದ ಏನೋ ಮಾಡಕ್ ಬರಲ್ಲ ಸರ್, ತಪ್ಪಿದ ಕ್ಷಮೆ ಏನೋ ಮಾಡಿದೆ.
ಹಾ
ಅವರು ಅಪ್ಪಿ ನೀನ್ ಮಾಡ್ದೆ, ನೀನು ದೊಡ್ಡ ಕಲಾವಿದ ಅಂತ ಅವರು ಹುರುಪ್ ತುಂಬಿಸಿದ್ರು.
ಹಾ ನಿಮ್ಮಲ್ಲಿರೋ ಕಲೆಯನ್ನ ಅವರು ಹೊರಗೆ ತುಂಬಿಸಿದ್ರ, ಆಗ ನಿಮಗ ಒಂದು ಇದು ಬಂತು.
ಮಾಡಿದ್ಯಾರಿ ಸರ್. ಅಪ್ಪಿ ನಿನ್ ಖುಷಿ ಬಂತು.
ಹಾ ಹಾ
ಅವ್ರು ಹುರುಪ್ ತುಂಬಿಸ ನನ್ಗೂ ಹೆಚ್ಚಿಗೆ ಬಂತಲ್ಲ, ಅವು ನಾ ಮಾಡ್ಬೇಕು, ನನ್ ಕಲಾ ನಂದೇನ್ ಗೊತ್ತು, ನಾ ಟಿವಿಯಾಗ ಹೋಗ್ಬೇಕು.
ಒಂದ್ ಹಾ
ನನ್ಗೆ ಎಷ್ಟೋ ಮಂದಿ ಇಲ್ಲೇ ಊರಾಗ ಓಣ್ಯಾಗ ಅಂದಾರ, ಇಂತ ನಮ್ಮ ಅಪ್ಪಾರ್ಗ ಅಂದಾರ, ಇಂತ ಮಗ ಏನ್ ಸಾಧನೆ ಮಾಡ್ತೇನ್ರಿ ನಿಮ್ಗ, ಊಟ ಎಲ್ಲಾ ವೇಸ್ಟ್ ಅಂತ ಬಾಳ್ ಅಂದಾರ.
ಹಾ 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 ಹಾ
ನನ್ಗೆಂತಲೇ ಅವ್ರ ಹೆಂಗ್ ಅಂದಾರ, ಅವ್ರಿಗೆ ಬುದ್ಧಿ ಬರ್ಬೇಕಂತ ನನಗ್ ಬಾಳ ಇಷ್ಟ ರೀ.
ಒಂದ್ ಏನಾರ ಮಾಡಿ ತೋರಿಸ್ಬೇಕು ನಾನು.
ಮಾಡಿ ತೋರ್ಸ್ಬೇಕು, ನಾನು ದೊಡ್ಡ ಕಲಾವಿದ ಆಗ್ಬೇಕಂತ ಬಾಳ ಇಷ್ಟ ರೀ.
ಹಾ ಬೆಳೆಯ ಮನುಷ್ಯ ಎಲ್ಲಾದ್ರೂ ಬೆಳಿತಾನ ಅದರಲ್ಲಿ.
ಬೆಳಿತಾನ ಎಲ್ಲಾರು ಆಗ್ಯಾರ, ನನ್ನಿದ್ದ ಏದು ಸಾಧ್ಯ ಫಸ್ಟ್ ರೀ ನಾನು ಆಯ್ತು.
ಹಾ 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 ಪ್ರಖ್ಯಾತ ಯೂಟ್ಯೂಬರ್ ಆಗಿರ್ತಕ್ಕಂತ ನಮ್ಮ ಉತ್ತರ ಕರ್ನಾಟಕದ ಶಿವಪುತ್ರ ಅವರು.
ಅದಾದ್ಮೇಲೆ ಶಿಪುತ್ರನ ಪಾರ್ವಕ ದಾವಣಗೆರೆ ಅಂತ ಶಿವಪುತ್ರ ಅವ್ರು.
ಹಾ, ಅವ್ರ ಜೊತೆ ಸಾಕಷ್ಟು ನೀವು ಶಾರ್ಟ್ ಮೂವಿ ಒಳಗ್ ಮಾಡಿರಿ, ಕಾಮಿಡಿ ಒಳಗ.
ಅವ್ರ ಕಡೆ ಹೋಗ್ಬೇಕಂದ್ರ ಅವ್ರ ಪಾರು ದಾವಣಗೆರೆ ಅಂತ ಅವ್ರ ಸಿಂಗರ್, ಅವರು ಡ್ಯಾನ್ಸರ್ ಎಲ್ಲಾ ಮಾಡ್ತಾರ. ಅವ್ರು ಒಂದಿನ ಕಾರ್ಯಕ್ರಮಕ್ ಬಂದಿದ್ರಿ ಅವ್ರ ಆರ್ಕೆಸ್ಟ್ರಾ. ಅಕ್ಕ ಪ್ಲೀಸ್ ಅಕ್ಕ, ನನಗ್ ಶಿವಪುತ್ರ ಅವ್ರ ಕಡೆ ಕಳಿಸ್ಕೊಡಕ್ಕ ಅಂದೇರಿ, ರಿಕ್ವೆಸ್ಟ್ ಮಾಡ್ಕೊಂಡೇರಿ ನಾನ್, ನಂದೇನ್ ಬೆಳಿಬೇಕು ಅಂತೇಳಿ ಅವ್ರ ಅವಕಾಶಕ್ಕ ಅವ್ರು ಹೋಗಿ ಶಿವಪುತ್ರನಾರ್ ಫೋನ್ ಹಚ್ಚಿದ್ರು.
ಹಾ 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 ಅವಕಾಶಕ್ಕ. ಹಾ ಹಾ
ಆ ಹೋದೆ, ಒಂದೇ ವಿಡಿಯೋಕ ನೋಡಿ ಬಾಳ ಅಪ್ಪಿ ನೀನ್ ಚೆನ್ನಾಗ್ ಮಾಡ್ತಿ ಅಪ್ಪಿ, ನೀ ದೊಡ್ಡ ಕಲಾವಿದ ಅಕ್ಕಿ ಅಂತ ಬಾಳ್ ಹೇಳಿದ್ರು. ಆಯ್ತನ ಅವ್ರು ಯಾವ ತರ ಹೇಳ್ತ ಅದೇ ತರ ವಿಡಿಯೋ ಮಾಡ್ಕೊಂಡ್ ಬಂದ್ಯಾರಿ ನಾನು.
ಹಾ ಹಾ ಹಾ
ಅದೇ ತರ ಮಾಡ್ಕೊಂಡ್ ಮತ್ತೆ ಅವ್ರು ಚೆನ್ನಾಗಿ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಕರೆದ್ರು, ನೆಕ್ಸ್ಟ್ ನೆಕ್ಸ್ಟ್ ಅದಾದ್ಮೇಲೆ ಮತ್ತೆ ಇವ್ರು ಕರೆದ್ರು, ಲಪ್ಪಂಗ್ ರಾಜು ಅವ್ರು ಕರೆದ್ರು.
ಲಪಂಗ್ ರಾಜು.
ಅವ್ರು ಗೋಕಾಕ್ ಡಬಲ್ ಮೀನಿಂಗ್ ಪ್ರಖ್ಯಾತರಾಗ್ಯಾರ, ಅವ್ರು ಕರೆದ್ರು.
ಹಾ ಕರೆ ಕರೆ. ಹಾ
ಅದಾದ್ಮೇಲೆ ನಾನು ಅಲ್ಲಿ ಹೋದೆ. ಅಲ್ಲಿ ಅವ್ರು ಊರಿಗೆ ತುಂಬಿದ್ರಪ್ಪಿ ನೀನ್ ಚೆನ್ನಾಗ್ ಮಾಡ್ತೀ ಅಂತೇಳಿ ಅಲ್ಲಿ ಮಾಡಿದ್ದೆ ರೀ ನಾನು. ಅಲ್ಲಿ ಮತ್ತೆ ಸಾಕಷ್ಟು ಯೂಟ್ಯೂಬ್ಗಳಲ್ಲಿ. ಆಮೇಲೆ mallu jamakhandi, ಅದಾದ್ಮೇಲೆ ಈಗ ಇನ್ನೊಂದು ಯಾವ್ದಿದು ಬಿಜಾಪುರ್ ಚಿದಾನಂದ್ ಕಾಮಿಡಿ ಅಂತ, ಅವರು ನನಗ್ ಚಿದಾನಂದ್ ಕಾಮಿಡಿ ಅಂತ ನನ್ಗೆ ಅಡುಗೆ ಮನಿ ಇದ್ದಂಗ್ರಿ ಸರ್.
ಹಾ ಹಾ ಹಾ
ನಾ ಎಷ್ಟು ಪೇಮೆಂಟ್ ಸರ್, ಇಷ್ಟು ಪೇಮೆಂಟ್. ಏ ಇಲ್ಲಪ್ಪ, ನೀ ಎಷ್ಟು ಪೇಮೆಂಟ್ ಕೊಡ್ತೀನಿ, ನನ್ ಮನಿ ಕಷ್ಟ ಎಲ್ಲಾ ಗೊತ್ತೈತ್ರಿ ಅವ್ರಿಗೆ.
ಹಾ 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 ಹಾ
ಇಷ್ಟ ಸರ್ ನಮ್ ಮನೆ ಇಷ್ಟು ಕಷ್ಟ ಐತಿ ಅಪ್ಪಿ, ನೀ ಹೇಳೋದೇ ಬೇಡ ತಗೊಂಡ್ ಪೇಮೆಂಟ್ ಕೊಡ್ತಾರೆ ನನ್ ಮತ್ತೆ ಆರ್ಕೆಸ್ಟ್ರಾ ಕರ್ಕೊಂಡ್ ಹೋಗ್ಯಾರಿ ಸರ್.
ಹಾ ಹಾ.
ಅವ್ರ ಬಗ್ಗೆ ಹೇಳ್ಬೇಕಂತ ಬಾಳ್ ಹೇಳ್ಬೇಕ್ರಿ ನಾ ಅವ್ರ ಬಗ್ಗೆ.
ಈಗ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಏನ್ ಯೂಟ್ಯೂಬ್ ಸ್ಟಾರ್ಗಳ ಎಲ್ಲಾ ಸ್ಟಾರ್ ಜೊತೆನೂ ತಾವು ಅವರ ಮೂವಿ ಒಳಗ ಅಭಿನಯಿಸ್ತೀರಿ.
ಎಲ್ಲ ಏನೋ ಇಲ್ಲಂದ್ರೆ ನಾ ಒಂದ್ 55 ಒಂದ್ 60 ಸಲ ಚಾನಲ್ ಒಳಗ್ ನಾನ್ ಮಾಡ್ತಾ ಇದ್ದೀನಿ.
ಓಹೋ, 55-60 ಚಾನಲ್ದಾಗ ತಾವು ಅಭಿನಯ ಮಾಡ್ತಾ ಇದ್ದೀರಿ.
ನಾ ಇನ್ನು ನನ್ಗೆ ಇಷ್ಟು ಮಾಡಿದ್ರೆ ಇನ್ನು ಏನೋ ಮಿಸ್ ಹೊಡಿತೈತಿ ಅಂತ ತಲೆ ಬರತೈತಿ.
ಹಾ ಹಾ
ನಾ ಇನ್ನು ದೊಡ್ಡ ಕಲಾವಿದ ಆಗ್ಬೇಕು ಎಲ್ಲಾರ್ ತರನು. ನನ್ ಈಗ ಎಲ್ಲೇ ಒಂದ್ ಬಸ್ ಸ್ಟ್ಯಾಂಡ್ ಹೋಗೋದು, ಓ ಸರ್ ನೀವು ಶಿವಪುತ್ರ ಅವ್ರ ಜೊತೆ ಮಾಡಿ ಒಂದ್ ಸೆಲ್ಫಿ ಸೆಲ್ಫಿ ಅಂತ ಗಂಟು ಬೀಳ್ತಾರೆ.
ಹಾ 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 ಕರೆ ಕರೆ.
ಅದೊಂದ್ ಬಾಳ ಇಷ್ಟ ರೀ ನನಗ.
ಅಷ್ಟ್ ಮಟ್ಟಿಗೆ ನೀವು ಈಗ ಬೆಳೆದಿದ್ರಿ. ಸಾಕಷ್ಟು ನಿಮ್ಮ ವಿಡಿಯೋಗಳು ಇದು ಪೂರ್ತಿ ಕರ್ನಾಟಕ ತುಂಬಾ ವೈರಲ್ ಆಗ್ತಾವ.
ವೈರಲ್ ಆಗ್ತಾ ಇದಾವ್ರಿ.
ಹೆಚ್ಚು ಕಡಿಮೆ ಈಗ ಇಲ್ಲಿವರೆಗೂ ನೀವು ಎಷ್ಟು ಶಾರ್ಟ್ ಮೂವಿ ಒಳಗ್ ಮಾಡಿದ್ರಿ?
ಹಾ, ನಾನು ಚಾನಲ್ ಒಂದ್ 50 ಎಲ್ಲಾ ಶಾರ್ಟ್ ಮೂವಿ ಹಿಡ್ಕೊಂಡು ಒಂದ್ 200 ಸಲಕ್ ನನ್ ವಿಡಿಯೋದವ್ರಿ.
ಹಾ ನೋಡ್ರಿ, ಈ ಒಂದು ಈಗ ನಮ್ಮ ಕರ್ನಾಟಕದ ಜೂನಿಯರ್ ಕಪ್ಪರಾಯ ಅಂತೇಳಿ ಏನ್ ಕರಿತೀರಿ, ನಮ್ಮ ಕೋಟೆನಾಡಿನ ಒಬ್ಬ ಪುಟ್ಟ ಕಲಾವಿದ. ಹೆಚ್ಚು ಕಡಿಮೆ ಒಂದು 200 short ಮೂವಿ ಒಳಗ ತಾವು ತಮ್ಮ ಕಾಮಿಡಿ ಮೂಲಕ ಅಭಿನಯಿಸಿದ್ದಾರೆ. ಈಗ ಅವರ ಮನದಾಳದ ಮಾತು ಆ ಒಂದು ಹೊರಗ್ ನಿಮ್ನೆಲ್ಲಾ ನಗಸ್ತಾರ, ಸಾಕಷ್ಟು ಒಳಗ ಕೆಲವೊಂದಿಷ್ಟು ನೋವುಗಳನ್ನ ತುಂಬಿಕೊಂಡಿರತಕ್ಕಂತ ಈ ಒಬ್ಬ ಕಲಾವಿದನ ನಾವ್ ಅವ್ರ ಮನದಾಳದ ಮಾತು ಅಂತ ಕೇಳ್ಬೇಕಂತೇಳಿ ನಾವು ಬಹಳ ದಿವಸದಿಂದ ಅವ್ರನ್ನ ಕೇಳ್ಕೊತಾ ಇದ್ವಿ. ಅವರಿಗೆ ಟೈಮ್ ಸಿಗ್ತಾ ಇದ್ದಿದ್ದಿಲ್ಲ. ಏನೋ ಒಂದು ಕೂಡಿ ಬಂತು. ನಾನು ಬದಾಮಿ ಬನಶಂಕರಿ ಜಾತ್ರೆಗೆ ಬಂದಾಗ ಕೆಲವೊಂದಿಷ್ಟು ಪೋಸ್ಟರ್ ಒಳಗ ನಾಟಕ ಪೋಸ್ಟರ್ ತಮ್ಮನ್ನ ನೋಡಿದೇನೆ.
ಹಾ ಸರ್.
ಮತ್ತ ಯಾವ್ಯಾವ ನಾಟಕದಾಗ ತಾವು ಅಭಿನಯ ಮಾಡಿದ್ರಿ, ಯಾರ್ಯಾರು ನಿಮಗ ಇದು ಕೊಟ್ಟಾರ, ಅವಕಾಶ ಕೊಟ್ಟಾರ, ಸ್ವಲ್ಪ ಹೇಳ್ರಿ.
ನನಗ ನಾಟಕ ಅಂದ್ರ ಬಾಳ ಹುಚ್ಚರಿ. ಅವಾಗಿಂದ ನಾನು ಆರ್ಕೆಸ್ಟ್ರಾ ಮಾಡಿದೆ. ಆರ್ಕೆಸ್ಟ್ರಾ ಮಾಡ್ಕೊಂತ ನಾನು ನಾಟಕ ಯಾವ್ದೋ ಒಂದ್ ಊರ ನಾಟಕ ಇರ್ಲಿ, ನಮ್ಮಪ್ಪ ಗಂಟು ಬಿದ್ದು ಕರ್ಕೊಂಡ್, ಅಪ್ಪ ನಂಗ್ ನಾಟಕ ಇಷ್ಟ ಬಾಪ್ಪ ನೋಡಕ್ ಹೋಗೋಣ.
ಹಾ ಹಾ
ಯಾಕಂದ್ರೆ ನಾಟಕ ಒಳಗ ಒಂದ್ ಒಳ್ಳೆ ಸಂದೇಶ ಇರ್ತೈತಿ, ಎಲ್ಲಾ ಇರ್ತೈತಿ. ನನಗೇನ್ ಗೊತ್ತು, ನಾಟಕ ನೋಡಕ್ ಹೋಗಲ್ರಿ ನಾನು, ಅವ್ರ ಅಭಿನಯ ಯಾರ್ ನಾನು ಅವ್ರ ತರ ಮಾಡ್ಬೇಕು ಅಂತ ನನಗ್ ಬಾಳ ಇಷ್ಟ ರೀ.
ಯಾವ ತರ ಮಾಡ್ತಾರ? ಕರೆ ಕರೆ.
ಅದಾದ್ಮೇಲೆ ನಾನು ಒಂದಿನ ಜ್ಯೋತಿ ಅಕ್ಕ ಹೇಳಿದೆ ರೀ, ಎಲ್ಲೋ ಭೇಟಿಯಾಗಿದ್ದೆ ನಾನು, jyoti guledagudda ಅಂತ.
ಯಾರ್ರಿ? ಜ್ಯೋತಿಗಳು ಪ್ರಖ್ಯಾತ ಗಾಯಕಿ, ನಮ್ಮ ಉತ್ತರ ಕರ್ನಾಟಕದ.
ಜಾನಪದ ಗಾಯಕಿ.
ಕರೆ ಕರೆ.
ಅವ್ರಿಗೆ ಹೇಳಿದೆ, ಅಕ್ಕ ನೀನು ಈ ಸಲ ಬನಶಂಕರಿ ಜಾತ್ರೆಗೆ ನಾ ಬರ್ತೀನಿ ಅಕ್ಕ, ನನ್ ನಾಟಕದ ಬಾಳ ಇಷ್ಟ ಆಗ್ತದೆ ಅಕ್ಕ, ನೀನ್ ನನ್ಗೆ ಸೈಡ್ ಪಾತ್ರ ಕೊಟ್ರು ನಾ ಮಾಡ್ತೀನಿ ಅಕ್ಕ ಅಂದೆ ರೀ.
ಹಾ ಹಾ ಹಾ
ಅಪ್ಪಿ ಸೈಡ್ ಪಾತ್ರ ಯಾಕಪ್ಪಿ, ನೀನು ಮೇನ್ ಪಾತ್ರನ ಮಾಡಾತಂತ ಬಾಪಿ ಅಂದ್ಲು. ಆದ್ಮೇಲೆ ಅವ್ರ ತಮ್ಮ ಪರಿಚಯ ಮಾಡಿದ್ರಿ, ಅವ್ರ ತಮ್ಮ ಮಂಜು ಅವ್ರು ಪರಿಚಯ ಆದ್ಮೇಲೆ ಹೆಂಗ ಮಾಡ್ಕೊಂತ ಮಾಡ್ಕೊಂತ ಹೋದೆ ರೀ.
ಮಂಜು ಅವರು. ಹಾ ಹಾ ಕರೆ
ಬನಶಂಕರಿ ನಾಟಕ ಅಲ್ಲಿದ್ದ, ಅಲ್ಲಿ ನಾನು ಕಟಕ್ ರೊಟ್ಟಿ ಕಲ್ಲವ್ ಅಂತ ಆ ನಾಟಕದಾಗ ಪಾತ್ರ ಮಾಡಿದೆ.
ಕರೆ.
ನನಗ್ ಫಸ್ಟ್ ಒಂದು ಸಣ್ಣ ಕ್ಯಾರೆಕ್ಟರ್ ಕೊಟ್ಟು ನೋಡಿದ್ರಿ.
ಹ್ಮ್
ಅದೇ ಎಲ್ಲ ನನ್ನ ಅಭಿನಯ ನೋಡಿ ಚಾಲು ಮಾಡಿ, ಅಪ್ಪಿ ಚಲೋ ಮಾಡ್ತಿ ಅಪ್ಪಿ, ನೀ ಚಂದ್ ಮಾಡ್ತಿ ಅಂತ ಬಾಳ ಹುರುಪ್ ತುಂಬಿದ್ರು.
ಹಾ ಹಾ
ಅವ್ರ ತಮ್ಮರಾಗ ಮಂಜು ಗುಳದ ಗುಡ್ಡ ಅಂತ ಅವ್ರು ಬಾಳ ಹುರುಪ್ ತುಂಬಿದ್ರು. ಅದಾದ್ಮೇಲೆ ಈಗ ದಾವಲ್ ತಾಳಿ ಕೊಟ್ಟಿ ಹಾಸ್ಯ ಕಲಾವಿದ ಅವ್ರು,
ದಾವಲ್ ತಾಳಿಕೋಟೆ. ಹಾ, ರಾಜು ತಾಳಿಕೋಟೆ ಅವರ ಮಗ ಸುಪುತ್ರ. ಕರೆ ಕರೆ.
ನೀನಪ್ಪಿ ಮಾಡ್ತಿ ಎಲ್ಲಾ ಮಾಡ್ತಿ ಅಪ್ಪಿ, ಬಾಳ ನಿನ್ ಕಡೆ ಟ್ಯಾಲೆಂಟ್ ಐತಿ ಮಾಡಪ್ಪಿ ಅಂದ್ರ ಮಾಡಿದೆ ರೀ. ಅದಾದ್ಮೇಲೆ ಈಗ ಹಿಂಗ ಟ್ರಿಪ್ ನಾಟಕ ಹೊರಗಡೆ ಹೋಗ್ತಾರ, ಅಲ್ಲಿ ನನ್ ಕರ್ಕೊಂಡ್ ಹೊಂಟ್ರು.
ಹಾ ಹಾ ಕರೆ. ಅಲ್ಲೇ ನಿಮ್ಮನ್ನ ಕರ್ಕೊಂಡು ಹೊಂಟ್ರಿ.
ನಾನ್ ಫಸ್ಟ್ ಟೈಮ್ ಅವ್ರ ಕಡೆ ಹೋಗಿದ್ದಿಲ್ ಬಂದಿಕೇರಿ ಕೆರೂರ್ ಅಂತೇಳಿ, ಅಲ್ಲೊಂದ್ ನಾಟಕ ಇತ್ರಿ.
ಹಾ
ನಾಟಕ ಹೋಗೋಣ ಅವಾಗಂದ, ಸರ್ ನನ್ಗ್ ಮಾಡಾಕ್ ಬರಲ್ಲ ಸರ್, ಏನ್ ಮಾಡೋದ್ ಸರ್, ನನಗ್ ಬಣ್ಣ ಸತ್ಯ ಹಚ್ಕೊಳಕ್ ಬರ್ತಿದ್ದಿಲ್ರಿ ಸರ್, ನನ್ ಬಣ್ಣ ಹಚ್ಕೊಳಕ್ ಬರಲ್ಲ ಸರ್, ಏನ್ ಸರ್ ಇದು?
ಹಾ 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 ಹಾ
ಅಪ್ಪಿ ನೀನ್ ಮಾಡ್ತಿ ನಾಟಕ ಮಾಡ್ತಿ ಅಂದೆ, ನಾವ್ ಒಂದೇ ಕ್ಯಾರೆಕ್ಟರ್ ಕೊಡ್ರಿ ಅಂದ.
ಹಾ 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 ಹಾ
ಅವತ್ ಯಾರೋ ಕೈ ಕೊಟ್ರು, ಮಾವನ್ ಕ್ಯಾರೆಕ್ಟರ್ ಸತ್ಯಕ್ ನಾನ್ ಮಾಡ್ದೆ. ಬಾಳ್ ಖುಷಿ ಆಯ್ತು ನನಗ್, ಬಾಳ್ ಖುಷಿ ಆಯ್ತು. ಅದಾದ್ಮೇಲೆ ನನ್ಗ್ ಬಣ್ಣ ಸತ್ಯಕ್ ಅವ್ರು ತಾಳಿ ಕುಟ್ಟಿ ರಾಜು ಅವ್ರ ಸತ್ಯಕ್ ನನ್ಗ್ ಬಣ್ಣ ಹಚ್ಚಿದ್ರು. ಬಣ್ಣ ಹಚ್ಚಿ ಅದಾದ್ಮೇಲೆ ಬನಶಂಕರಿ ಎಲ್ಲಾ ನಾನ್ ಎಲ್ಲಾ ಕಡೆ ಹೋದೆ. ಹೋದಾದ್ಮೇಲೆ ಬನಶಂಕರಿ ಅಂತ ಅದೆಲ್ಲಾ ಮುಗೀತು. ಮುಗೀತಾದ್ಮೇಲೆ ಇವ್ರು ರಾಜಿ ತಾಳಿ ಕುಟ್ಟಿ ಅವ್ರ ಮಗ ಸರ್, ನಾನು ಅವ್ರಿಗಂದೆ, ಸರ್ ನೀವ್ ಎಲ್ಲೇ ಹೋಗ್ರಿ ಎಲ್ಲೇ ಹೋಗ್ರಿ ನನ್ ಕರ್ಕೊಂಡ್ ಹೋಗ್ರಿ ಸರ್, ಟ್ರಿಪ್ ನಾಟಕ ಆಯ್ತು ಕೊಡ್ರಿ ಅಂತ ನಾ ಎಲ್ಲಾ ಕೇಳ್ದೆ.
ಅವಕಾಶ ಕೊಡ್ರಿ ಹಾ ಹಾ ಹಾ.
ಆಯ್ತಪ್ಪ ನೀನ್ ಕರ್ಕೊಂಡ್ ಹೋಗ್ಕಿಂತ ಎಲ್ಲಾ ಕಡೆ ಕರ್ಕೊಂಡ್ ಹೋದ್ರು ಸರ್.
ಸಾಕಷ್ಟು ಎಲ್ಲಾ ಕಲಾವಿದರ ಜೊತೆ ನಂಟನ್ನ ಬೆಳೆಸಿಕೊಂಡಿರ್ತಕ್ಕಂತಹ ನಮ್ಮ yashwant kotekal.
ಸಾಕಷ್ಟು ಹಂಬಲ ಐತಿ, ಏನಾರ ಒಂದ್ ಸಾಧಿಸ್ಬೇಕು, ಒಂದ್ ಕಲೆ ತೋರಿಸ್ಬೇಕು. ಸಾಕಷ್ಟು ಎಲ್ಲಾ ಒಂದು ಯೂಟ್ಯೂಬ್ ಸ್ಟಾರ್ ಜೊತೆ ಆಗಿರ್ಬೋದು, ರಂಗಭೂಮಿ ಕಲಾವಿದರ ಜೊತೆ ಆಗಿರ್ಬೋದು, ಎಲ್ಲರ ಜೋಡಿನೂ ತಮ್ಮ ಅಭಿನಯವನ್ನ ಮಾಡ್ಯಾರ, ಕಾಮಿಡಿ ಮೂಲಕ ಅಭಿನಯ ಮಾಡ್ಯಾರ. ಎಲ್ಲಾ ತರ ಈಗ ನಮ್ಮ ಕರ್ನಾಟಕದಾಗ ಮನೆ ಮಾತಾಗ್ಯಾರ ಒಂದು ಸೋಷಿಯಲ್ ಮೀಡಿಯಾದಾಗ. ಅದರಲ್ಲೂ ಈಗ ಸೋಷಿಯಲ್ ಮೀಡಿಯಾ ಈ ತರ ಪ್ರತಿಭೆಗಳನ್ನ ಗುರುತಿಸಲಿಕ್ಕೆ ಸಾಕಷ್ಟು ಅವಕಾಶವನ್ನು ಮಾಡಿಕೊಟ್ಟ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲಾ ಕಡೆನೂ ತಮ್ಮ ವಿಡಿಯೋ ನೋಡ್ತಾರೆ ಜನ, ಸಾಕಷ್ಟು ವೈರಲ್ ಆಗ್ಯಾವ್ರಿ.
ನನ್ ನಾಟಕಕ್ಕಿಂತ ಹೇಳ್ಬೇಕಂದ್ರೆ ಯೂಟ್ಯೂಬ್ ಚಾನಲ್ ಅಲ್ಲೇ ಬಾಳ ಫೇಮಸ್ ಆಗಿದ್ದು.
ಹಾ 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 ಹಾ
ಅದೊಂದಾಗಿ ಮತ್ತೊಂದು ಯೂಟ್ಯೂಬ್ ಚಾನಲ್ ಐತ್ರಿ ಇಲ್ಲಿ ಬಾಗಲಕೋಟೆ ಅಂತ, ಅದು HN Shebannavar ಕವಿ ಅಂತ, ಅವ್ರು ನಾಟಕ ಮಾಡ್ತಾರೆ, ನಾಟಕ ಬರೀತಾರೆ.
ಅವರು ಪ್ರಖ್ಯಾತ ಕವಿಗಳು, ಕರೆ ಕರೆ, ಉತ್ತರ ಕರ್ನಾಟಕದ ಪ್ರಖ್ಯಾತ ಕವಿಗಳು ಶೇಬನ್ ಅವ್ರ ಸರ್.
ಕವಿಗಳ್ರಿ ಬಾಳ.
ಕರೆ.
ಅವರು ಚಾನಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ಎಲ್ಲಾ ಕಡೆ ಮಾಡಿದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ತಮ್ಮ ವಯಸ್ಸು ಎಷ್ಟು ನಡೀತಾವ್ರಿ ಈಗ?
ನನಗೀಗ ವಯಸ್ಸು 17 ರೀ.
ಈಗ ತಾನೇ 17 ವಯಸ್ಸು. ಮತ್ ಈಗ ಸ್ಕೂಲ್ ಏನ್ ಮಾಡ್ತೀರಿ ತಾವೀಗ?
17. ಈಗ ನಾ ಸ್ಕೂಲ್ ಅಂದ್ರ ಪೇಪರ್ ಕೊಡ್ತೀನ್ರಿ, ಖಾಲಿ ಇದ್ದಾಗ ಮನೆ ಸ್ಟಡಿ ಮಾಡ್ತೀನಿ.
ಸ್ಟಡಿ ಮಾಡ್ತೀರಿ. ಹಾ
ಅಂದ್ರ ಮನಿ ಪರಿಸ್ಥಿತಿ ಬಾಳ ಕೆಟ್ಟೈತಿ, ಅದ್ರ ಸಂಬಂಧ ದುಡ್ದಾಗ ಹೊಡ್ ತುಂಬತೈತ್ರಿ ನಮ್ದು.
ಹಾ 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 ಈ ಕಡೆ ಶಾಲಾ ಕಾಲೇಜು ಮನಿ ಸ್ಟಡಿ ಮಾಡ್ಕೊಂಡು ಎಲ್ಲಾ ಮಾಡ್ಕೋತ ಇದನ್ನ ವೃತ್ತಿ ತಾವು ಕೈಗೊಂಡಿರಿ, ಕಲೆಯನ್ನ ವೃತ್ತಿಯನ್ನ ಮಾಡ್ಕೊಂಡಿದ್ರಿ.
ಇದು ಬಿಟ್ನೆ ಅಂದ್ರ ಮನಿ ಪರಿಸ್ಥಿತಿ ಬಾಳ ಕೆಟ್ಟೈತ್ರಿ, ಅದ್ರ ಸಂಬಂಧ ಅಲ್ಲಿ ಮಾಡ್ತೀನಿ ಇಲ್ಲೂ ಮಾಡ್ತೀನಿ ನಾ.
ಮನೆ ಪರಿಸ್ಥಿತಿ. ಎಷ್ಟ್ ವರ್ಷ ಆಯ್ತ್ರಿ ತಾವು ಈ ವೃತ್ತಿ ಒಳಗ ನೀವು ಈ ಕಲೆಯನ್ನ ಬೆಳೆಸ್ಕೊಟ್ಟು ಬಂದು?
ನಾವ್ ಈ ಕಲೆಯನ್ನು ಬೆಳೆಸ್ಕೊತ ಬಂದಿದ್ 3 ವರ್ಷ ಐತ್ರಿ.
3 ವರ್ಷ ಆಯ್ತು. ಈಗ 3 ವರ್ಷದಾಗ ಸಾಕಷ್ಟು ಮನೆ ಮಾತಾಗಿರಿ, ಎಲ್ಲರೂ ಪ್ರೀತಿಯ ಪಾತ್ರರಾಗಿರಿ.
ಹಾನ್ರಿ.
ಕರ್ನಾಟಕದ ಕುಳ್ಳ ಕಪ್ರಾಯ್ ಅಂತೇಳಿ ಕರೀತಾರ. ಅದರಲ್ಲೂ ನಾನು ಕೆಲವೊಂದಿಷ್ಟು ಸ್ಟಾರ್ಗಳನ್ನ ಕೇಳೀನಿ, ನಮ್ಮ ಉತ್ತರ ಕರ್ನಾಟಕದ ಯೂಟ್ಯೂಬ್ ಸ್ಟಾರ್ಗಳಾಗಿರ್ಬೋದು, ರಂಗಭೂಮಿ ಕಲಾವಿದರಾಗ ನಿಮ್ ಬಗ್ಗೆ ನಾನು ಸಾಕಷ್ಟು ಕೇಳೀನಿ.
ಹಾ ಸರ್.
ಇಲ್ರಿ, ಬಹಳ ಮುದ್ದಾದ ಹುಡುಗ, ಕ್ಯೂಟ್ ಆದ ಹುಡುಗ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾನ, ಎಲ್ಲಾರ ಜೊತೆನೂ ಮಾತಾಡೋದು, ಬಹಳ ಆಕ್ಟಿವ್ ಅದಾನ ಅಂತೇಳಿ ಅದನ್ನು ಕೇಳೀನಿ ನಾನು. ಎಲ್ಲಾರ ಜೋಡಿನೂ ನೀವು ಬರಿತೀರಿ ಅನ್ನೋದು, ನಟಿಯರ ಜೋಡಿ ಆಗಿರ್ಬೋದು, ಹಿರಿಯ ಕಲಾವಿದರು ಎಲ್ಲಾರು ನಾನು ಕೇಳೀನಿ. ನಿಮಗ್ ಹೆಂಗ ಅನಸ್ತತಿ? ನಿಮ್ಗೆ ಯಾವ ತರ ನಿಮ್ಗೆ ಅವ್ರು ಸಪೋರ್ಟ್ ಮಾಡ್ತಾರ ನಿಮ್ ಜೊತೆ?
ನನಗ ಎಲ್ಲಾರು ಸಪೋರ್ಟ್ ಮಾಡ್ತಾರೆ. ಈಗ ನಾಟಕ ಆದ್ರ ನಾಟಕ ಒಳಗು ರಂಗಭೂಮಿ ಕಲಾವಿದ್ರು ನಾನ್ ಅವ್ರ ತರ ಮಾಡ್ಬೇಕಂತ ನಾನು ಅಪ್ಪಿ ಅವ್ರ ದೊಡ್ಡ ದೊಡ್ಡ ಕಲಾವಿದ್ರು ಸರ್ ನಂದೇಂದ್ರ ಈಗ ನಾ ಒಂದು ನಾಟಕ ಸೀನ್ಗ್ ಹೋಗ್ ಬಂದೆ ಅಂತ ಸರ್ ನಂದೇನ್ ತಪ್ಪಿದ್ರ ಅಂತ ಕೇಳ್ತೀನಲ್ರಿ. ಈ ಅಪ್ಪಿ ಇಲ್ಲಪ್ಪಿ, ನಾವ್ ಸಣ್ಣರಿದ್ದಾಗ ಇಷ್ಟು ಮಾಡ್ಕೊಂತ ಬಂದಿ, ನೀನ್ ಇಷ್ಟು ಮಾಡಿದ್ದ ಪುಣ್ಯ, ಇಷ್ಟು ವಯಸ್ಸಿಗೆ ನೀ ನಿಮ್ ಮನಿ ಪರಿಸ್ಥಿತಿ ನಡ್ಕೊಂಡ್ ಹೊಂಟಿಯಲ್ಲಪ್ಪ, ಬಾಳ್ ಚಲೋಪ್ಪ ಅಂತ ಎಲ್ಲಾರು ನನಗ್ ಹುರುಪ್ ತುಂಬ್ತಾರೆ.
ಹಾ ಹಾ
ನನ್ಗ ಅದೇ ಬಾಳ ಇಷ್ಟ ರೀ. ಹಾಗೆ ನೋಡ್ಕೋತಾರೆ ಎಲ್ಲಾರು, ನನಗ್ ಬಾಳ ಎಲ್ಲಾರು ಸಪೋರ್ಟ್ ಆಗಿ ನೋಡಾತ್ತಾರ.
ಸಪೋರ್ಟಿವ್ ಆಗಿದಾರ. ಸಾಕಷ್ಟು ರೀಲ್ಸ್ ನೋಡಿದೆ ನಿಮ್ಮ ರೀಲ್ಸ್ ಸಾಕಷ್ಟು ಈಗ ಈಗಿನ ಒಂದು ಜನರೇಷನ್ ಎಲ್ಲಾ ನಟಿಯರ ಜೋಡಿ, ಕೆಲವೊಂದಿಷ್ಟು ನಟಿಯರ ಜೋಡಿ ರೀಲ್ಸ್ ಮಾಡಿದ್ದಾರೆ.
ಹಾ ಸರ್. ಹಾ ಸರ್.
ಅದ್ಭುತವಾಗಿ ಮಾಡಿ ಬಂದವ್ರ ರೀಲ್ಸ್. ಈಗ ನೀವು ಮುಂದಿನ ಕನಸು ಏನು?
ನನ್ ಕನಸ್ರಿ ಈಗ ಕಾಮಿಡಿ ಕಿಲಾಡಿ ಗಿಚ್ಚಿಗಿಲಿ ಶೋ ಅಲ್ಲಿ ನಾನು ಹೋಗ್ಬೇಕಂತ ನನ್ಗೆ ಆಸೆ ಐತಿ.
ಜೀ ಕನ್ನಡ comedy kiladi show ಒಳಗ ತಾವು ಹೋಗ್ಬೇಕಂತೇಳಿ ಕನಸು ಕಾಣಕತ್ತೀರಿ.
ಈಗ ಮೊನ್ನೆ ಕಾಮಿಡಿ ಕಿಲಾಡಿ ಆಡಿಷನ್ ಬಂದಿತ್ತು, ನಾನ್ ರಾಯಚೂರ್ದಾಗ ಕೊಟ್ಟೆ ರೀ.
ಎಲ್ಲಿ? ಹಾ ಹಾ ಹಾ
ಬಾಗಲಕೋಟೆ ನಂದು mallu jamakhandi ಅವ್ರ ಜೊತೆ ಶೂಟಿಂಗ್ ಇತ್ರಿ.
ಶೂಟಿಂಗ್. ಹೋ ಹೋ.
ನಾನು ಕೊಟ್ಟಾಗ 1ನೇ ರೌಂಡ್ ಸೆಲೆಕ್ಟ್ ಆದ್ರೆ, ಒಂದನೇ ರೌಂಡ್ ಸೆಲೆಕ್ಟ್ ಆದ್ರೆ ಎರಡನೇ ರೌಂಡ್ ಏನೋ ಪ್ರಾಬ್ಲಮ್ ಆಗಿ ಹೋಯ್ತ್ರು.
ಹಾ ಹ್ಮ್ ಹ್ಮ್ ಹಾ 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 ಹಾ
ಬಿಡಲ್ರಿ, ನನ್ ಛಲ ಐತಿ, ನಾ ಹೋಗ್ತೀನಿ, ನಾ ಹೋಗೇ ಹೋಗ್ತೀನಿ, ನಾ ಬಿಡಲ್ರಿ, ನಾ ಇನ್ನೂ ಆಕ್ಟಿಂಗ್ ಮಾಡ್ತೀನಿ. ಅದೊಂದು. ಮತ್ತ್ ಇದು ಫಿಲ್ಮ್ಸ್ ಮಾಡ್ಬೇಕಂತ ಬಾಳ ಇಷ್ಟ ರೀ ನನಗೆ. ಕಿಚ್ಚ ಸುದೀಪ್ ಅವ್ರಂದ್ರೆ ಅವ್ರ ಆಕ್ಟಿಂಗ್ ಅಂದ್ರೆ ಬಾಳ ತುಂಬಾ ಇಷ್ಟ ನನಗೆ. ನಾನು ಅವ್ರ ಜೊತೆ, ಸುದೀಪ್ ಅವ್ರ ಜೊತೆ ಮಾಡ್ಬೇಕಂತ ಬಾಳ ಆಸೆ ಐತ್ರಿ.
ಸುದೀಪ್ ಅವರ. ಹಾ ಹಾ
ಪ್ರಯತ್ನ ಪಡ್ತೀನಿ, ಇರೋ ಮಟ ನಾನು ಪ್ರಯತ್ನ ಪಡತೀನಿ.
ಅವಕಾಶಕರ ಸುದೀಪ್ ಅವರ ಒಂದು ಏನು ಚಿತ್ರದಲ್ಲಿ ತಾವು ಅಭಿನಯ ಮಾಡ್ಬೇಕಂತೇಳಿ ತಮ್ಮ ಆಶಯ ಐತಿ.
ಆಸೆ ಐತಿ ಸರ್.
ಹಾ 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 ಅವಕಾಶಕ್ಕಾಗಿ ಕಾಯಕತ್ತೀರಿ.
ಕಾಯಕುಂತೀನಿ ನೋಡಿ ಸರ್.
ಖಂಡಿತ ನಿಮಗ ಅವಕಾಶ ಬಂದೇ ಬರ್ತಾವ, ಇನ್ನೂ ಸಾಕಷ್ಟು ಅವಕಾಶ ಐತಿ.
ಹಾ ಸರ್.
ಒಂದು ಆ ಕನಸು ನೆರವೇರ್ಲಿ ಅಂತೇಳಿ ನಾನು ಕೂಡ ನಮ್ಮ ಚಾನಲ್ ಮುಖಾಂತರ ಪ್ರಾರ್ಥನೆ ಮಾಡ್ತೀನಿ. ಸಾಕಷ್ಟು ಜನ ನಮ್ಮ ಈ ಒಂದು ವಿಡಿಯೋ ನೋಡ್ತಿರ್ತಾರ. ಸಾಕಷ್ಟು ಈ ಒಂದು ಪುಟ್ಟ ಒಂದು ಬಡ ಕಲಾವಿದರಿಗೆ ನಮ್ಮ ಕರ್ನಾಟಕ, ಉತ್ತರ ಕರ್ನಾಟಕದವ್ರು ಅಷ್ಟಲ್ಲ, ಎಲ್ಲಾ ಕರ್ನಾಟಕ ತುಂಬೆಲ್ಲ ಇವರಿಗೆ ಪ್ರೋತ್ಸಾಹ ಇರಲಿ ಅಂತೇಳಿ ನಮ್ಮ ಚಾನಲ್ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಯಶವಂತ್ ಅವರೇ, ಈಗ ನಿಮ್ಮ ಕುಟುಂಬ ಎಷ್ಟು ಜನ ಆದ್ರೆ ನೀವು, ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಹೇಳ್ರಿ.
ಹಾ ಸರ್. ನಾವು 6 ಜನ ಅದೀವಿ ಸರ್.
ಒಟ್ಟು 6 ಜನ ನಿಮ್ಮ ಕುಟುಂಬದ.
6 ಜನ ಇದೀವಿ ಸರ್.
ಹಾ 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 ಅಜ್ಜಿಯವ್ರು ತೀರ್ಕೊಂಡ್ರು.
ನಮ್ಮ ಅಜ್ಜಿ ತೀರ್ಕೊಂಡ್ರು, ಈಗ 5 ಜನ ಅದೀವಿ.
ಈಗ ಸದ್ಯಕ್ಕೆ 5 ಜನ ಇದಾರೆ. ಹಾ
ಯಾರು ಅಂದ್ರೆ ನಾನು, ನಮ್ಮಪ್ಪ, ನಮ್ಮಣ್ಣ, ನಮ್ಮ ತಮ್ಮ, 5 ಮಂದಿ ಸರ್.
ಹಾ
ಈಗ ನಮ್ಮಣ್ಣ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಅದಾನ ಸರ್.
ದೊಡ್ಡಣ್ಣ.
ದೊಡ್ಡಣ್ಣ ಕೆಲ್ಸಕ್ಕೆ ಅದಾನ್ರಿ.
ಹಾ ಹಾ ಹಾ
ನಮ್ ಸಣ್ಣ ತಮ್ಮ ಈಗ ಎರಡನೇತಿ ಅದಾನ ಸರ್.
ನಿಮ್ಗೆ ಚಿಕ್ಕವ್ರು, ನೀವು ನಡುವಿನವ್ರು.
ನನ್ಸಿಗೆ ಸಣ್ಣವರು. ನಂದೇನು ಅವಂಗೂ ಕಲಾವಿದ ಮಾಡ್ಬೇಕಂತ ನನಗ್ ಬಾಳ ಇಷ್ಟ ಆಸೆ ಐತಿ ಸರ್.
ಮಾಡ್ಬೇಕನ್ನೋ ನಿಮ್ಗೆ ಆಸೆ ಐತಿ. ಈಗ ನೀವು ಬೆಳ್ಯಾಕತ್ರಿ, ನಿಮ್ ಜೊತೆ ಅವನವನು ಬೆಳೆಸ್ಬೇಕು.
ಹಾ ಸರ್.
ಅವಂಗೂ ಕಲಾ ಇದ್ರ ಬಗ್ಗೆ ಆಸಕ್ತಿ ಐತಿ ಅಂದಂಗ ಆಯ್ತು.
ನಂದೇನು ಗದ್ದನಕೇರಿ ಊರ ಹೆಸರು ತರ್ಬೇಕು.
ಹಾ ಹಾ ಹಾ
ಬಾಗಲಕೋಟೆ ಒಳಗ್ ಗದ್ದನಕೇರಿ ಹುಡುಗ ಅದಾನ, ಗದ್ದನಕೇರಿ ಊರ ಹೆಸರು ತರ್ಬೇಕು ಅಂತ ನನಗ್ ಬಾಳ ಆಸೆ ಐತಿ.
ಹಾ ಹಾ ಕರೆ ಕರೆ.
ಬಾಳ ಕಷ್ಟ ಐತಿ. ಏನಪ್ಪಾ ಅಂತಂದ್ರೆ ನಮ್ಮ ಅಪ್ಪ ಅವ್ರು ಇಟ್ಟಂಗಿ ಬಟ್ಟಿ ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಹಾ, ಇಲ್ಲಿ ಹೇರಳವಾಗಿ ಇರ್ತಕ್ಕಂತ ಒಂದು ಇಟ್ಟಂಗಿ ಕೆಲಸ, ಗದ್ನಿಕೇರಿ ಸುತ್ತಮುತ್ತವಾಗಿರ್ತಕ್ಕಂತ ಇಟ್ಟಂಗಿ ತಯಾರಾಗುವಂತ ಸಾಕಷ್ಟು ಕೆಲಸ ಅಲ್ಲಿ ತಮ್ಮ ತಂದೆಯವರು ಕೆಲಸ ಮಾಡ್ತಾರ.
ಹಾ ಸರ್. ರಾತ್ರಿ 1 ಗಂಟೆಗೆ ಹೋದ್ರೆ ಸಾಯಂಕಾಲ 9 ಗಂಟೆಗೆ ಬರ್ತಾರೆ ಇವ್ರು.
ಹಾ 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 ಹಾ
ಅದಕ್ಕ ಬಾಳ ಕಷ್ಟ ಆಗ್ತೈತ್ರಿ. ಅವ್ರ ಕಷ್ಟ ನೋಡಕ್ ನನಗ್ ಆಗಲ್ರಿ.
ಹಾ ಹಾ ಹಾ
ನಂದೇನು ನಮ್ಮ ಅಪ್ಪಾರನ್ನ ನಮ್ಮ ಅವ್ವಾರನ್ನ ಕುಂತ್ ತಿನ್ನಿಸ್ಬೇಕಂತ ಬಾಳ ಆಸೆ ಐತ್ರಿ.
ಹಾ ಹಾ ಹಾ
ನಮ್ಮ ಅವ್ವಾರು ಹೊಲ್ ಮನಿ ಕೆಲ್ಸಕ್ಕೆ ಹೋಗ್ತಾರ್ರಿ.
ಹಾ
ಅವ್ರು ಬ್ಯಾಡ್ರಿ, ಬ್ಯಾಡವ ಬ್ಯಾಡವ ಅಂತ ಹಳೆ ಕಾಲದವ್ರಿ. ಏ ಇಲ್ ಬಿಡಪ್ಪ ನಾ ಹೊಕ್ಕೀನಿ, ನಂಗ್ ಬಿಡಾಕ್ ಆಗಲ್ರಿ ಅವ್ರಿಗೆ.
ಹಾ ಹಾ
ನಂದೇನು ಬ್ಯಾಡ ನಮ್ಮಪ್ಪ ಈಗ ನೋಡ್ರಿ ಮಂದಿನ ಅಪ್ಪ ಅವ್ವ ನೋಡ ನನ್ಗ್ ಬಾಳ ಇಷ್ಟ ಆಗ್ತೈತಿ. ಏನ್ ಬಿಡು ಅವ್ರು ನಮ್ಮಪ್ಪ ನಮ್ಮವ್ವ ದುಡಿದ್ ನೋಡ್ ನಂಗ್ ಬಾಳ ಇಷ್ಟ ಆಗ್ತೈತಿ.
ಹ್ಮ್
ನಮ್ಮಪ್ಪ ನಮ್ಮವ್ವ ನಾನು ಕುಂತ್ ತಿನ್ನಿಸ್ಬೇಕು, ಅವ್ರು ರಾಜ ರಾಣಿ ಹಿಂಗ್ ಬಾಳ್ಬೇಕು ಅಂತ. ನಂದೇನು ದೊಡ್ಡ ಮನಿ ಕಟ್ಟಿಸ್ಬೇಕು, ದೊಡ್ಡ ದೊಡ್ಡ ಕಾರ್ ತಗೋಬೇಕು. ನಂದ್ ಅದು ಬಾಳ ಆಸೆ ಐತಿ ಸರ್.
ಸಾಕಷ್ಟು ಕನಸುಗಳನ್ನ ಹೊತ್ಕೊಂಡ್ರಿ.
ಇಲ್ಲ ಸರ್, ನಮ್ಮಪ್ಪ ನಮ್ಮವ್ವ ಬಾಳ ಕಷ್ಟದಿಂದ ಬಂದಾರಿ, ಅದನ್ನು ಇದು ಮಾಡ್ಬೇಕಂತ ನಾನು ಇಷ್ಟ ಐತಿ
ಹೀಗಾಗಿ ನೀವು ಒಂದು ಕಲೆ ಮುಖಾಂತರ ನಾನು ಒಂದು ಅದನ್ನ ಸಾಧನೆ ತೋರಿಸ್ಬೇಕು, ನನ್ನ ಕಲೆಯನ್ನ ರಾಜ್ಯವ್ಯಾಪ್ತಿ ತೋರಿಸ್ಬೇಕು.
ಸರ್. ತೋರ್ಸ್ಬೇಕಾ ಸರ್?
ಈ ನಿಮ್ಮ ಕನಸು ಆದಷ್ಟು ಬೇಗ ಈಡೇರಲಿ.
ಹಾ ಸರ್.
ಸಾಕಷ್ಟು ಜನರಿಗೆ ಈಗಾಗಲೇ ನೀವು ಮನೆ ಮಾತಾಗಿರಿ.
ಹಾ ಸರ್.
ಎಲ್ಲರೂ ನಿಮ್ಮ ಪ್ರೀತಿ ತೋರ್ತಾರ.
ಹ್ಞೂ ಸರ್.
ಇನ್ನು ನಿಮ್ಮ ಕೀರ್ತಿ, ನಿಮ್ಮ ಕಲೆ ಇನ್ನು ಹೆಚ್ಚೆಚ್ಚಾಗಿ ಬೆಳೀಲಿ. ಸಾಕಷ್ಟು ಕಲಾವಿದರ ಜೊತೆ ತಾವು ಅಭಿನಯ ಮಾಡ್ರಿ.
ಹಾ ಸರ್.
ಯೂಟ್ಯೂಬ್ ಅಷ್ಟೇ ಅಲ್ಲ, ಚಿತ್ರರಂಗಕ್ಕೂ ಕೂಡ ತಾವು ಪಾದಾರ್ಪಣೆ ಮಾಡ್ಬೇಕಂತೇಳಿ ನಮ್ಮ ಉತ್ತರ ಕರ್ನಾಟಕದ ಪರವಾಗಿ, ನಮ್ಮ ಬಾಗಲಕೋಟೆ ಪರವಾಗಿ ನಾನು ಕೂಡ ಶುಭವನ್ನ ಹಾರೈಸ್ತೀನಿ. ನಮ್ಮ ಭಾಗದ ಒಬ್ಬ ಕುಳ್ಳ ಬೆಳಿಬೇಕಂತೇಳಿ ನಮಗೂ ಒಂದು ಇದು ಐತಿ, ಆಸೆ ಐತಿ ಅಂತೇಳಿ ನಾನು ವೀಕ್ಷಕರಲ್ಲಿನೂ ಕೇಳ್ತೀನಿ, ಆ ದೇವರಲ್ಲಿನೂ ಪ್ರಾರ್ಥನೆ ಮಾಡ್ತೀನಿ.
ಹಾ ಸರ್.
ನಗುತ್ತೇವೆ ಎಂದ ಮಾತ್ರಕ್ಕೆ ಕಷ್ಟಗಳೇ ಇಲ್ಲವೆಂದಲ್ಲ, ನಗುವಲ್ಲೇ ಕಷ್ಟಗಳನ್ನು ಸೋಲಿಸುತ್ತೇವೆ ಎಂದ. ವೀಕ್ಷಕರೇ, ನಮ್ಮ ಉತ್ತರ ಕರ್ನಾಟಕದ ಈ ಕುಳ್ಳ yashwant kotekal ಈ ಒಬ್ಬ ಹಾಸ್ಯ ಕಲಾವಿದ ಬಡತನದಲ್ಲಿ ಸಾಕಷ್ಟು ನೋವುಗಳನ್ನ ಅನುಭವಿಸಿ, ನೋವು ಕಷ್ಟಗಳನ್ನ ತನ್ನ ಒಡಲಿನಲ್ಲಿ ಇಟ್ಟುಕೊಂಡು ನಮ್ಮೆಲ್ಲರಿಗೂ ನಗುವನ್ನ ರಂಜಿಸ್ತಾ ಇದ್ದಾನೆ. ತಾವೆಲ್ಲರೂ ವೀಕ್ಷಣೆ ಮಾಡಿರಬಹುದು ಈ ಒಂದು ಆ ಕುಳ್ಳನ ರೋಚಕವಾಗಿರ್ತಕ್ಕಂಥ ಕಥೆಯನ್ನ. ದಯವಿಟ್ಟು ಅವನಿಗೆ ಸಪೋರ್ಟ್ ಮಾಡ್ರಿ. ಹಾಗೆ ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡ್ರಿ. ಎಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಈ ಕುಳ್ಳನ ಲೈಫ್ ಸ್ಟೋರಿ ಗೊತ್ತಾಗಲಿ. ಸಾಕಷ್ಟು ಈತನ ಒಂದು ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ನೋಡ್ರಿ, ಎಂಜಾಯ್ ಮಾಡ್ರಿ, ಹಾಗೆ ಈತನಿಗೆ ಸಪೋರ್ಟ್ ಮಾಡ್ರಿ. ಹಾಗೆ ನನ್ನ ಈ ಒಂದು badukina bhandara ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡಿರಿ. ದಿನ ಹೊಸ ಸಂಚಿಕೆಯೊಂದಿಗೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.